Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶುಕ್ರವಾರ ದಿವಸ ರಾತ್ರಿ ನಾನು ಹಾಲು ಕಾಯಿಸ್ತಾ ಇದ್ದೀನಿ. ಯಾಕೆಂದರೆ ಸಾಯಂಕಾಲನೇ ಹಾಲು ಹಾಲಿನ ಪ್ಯಾಕೆಟ್ ತೊಗೊಂಬಂದಿದ್ದೆ. ಶನಿವಾರ ಬೆಳಗ್ಗೆಗೂ ಬೇಕಾಗುತ್ತೆ ಅನ್ ಟೀ ಕಾಫಿಗೆಲ್ಲನೂ ಅಂತ. ಒಂದೊಂದು ಸಾರಿ ಬೆಳಗ್ಗೆನೇ ಮಾರ್ನಿಂಗ್ ಹೋಗಿ ತೊಗೊಂಡು ಬರ್ತೀನಿ. ಏನು ಹಾಲಿನ ಅಂಗಡಿ ನಮ್ಮ ಮನೆ ಮುಂದೆನೇ ಇದೆ, ತುಂಬ ದೂರನೂ ಏನಿಲ್ಲ. ಅದಾದ ಮೇಲೆ ಬೆಳಗ್ಗೆನೇ ತೊಗೊಂಡು ಬಂದಿದ್ದೆ ಹಾಲು ಪ್ಯಾಕೆಟು, ಅದು ಮುಗ್ದೋಗಿತ್ತು. ಇವಾಗ ಕಾಯಿಸಿಟ್ಬಿಡೋಣ ಅಂತ. ಇನ್ನು ಡಿನ್ನರ್ಗೂ ರೆಡಿ ಮಾಡಬೇಕು. ಯುಗಾದಿ ಹಬ್ಬದ ಪ್ರಿಪ್ರೇಷನ್ನು ಮತ್ತು ಅದೆಲ್ಲನೂ ಕೂಡ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತೀನಿ. ಅಂಥ ಗ್ರ್ಯಾಂಡ್ ಶಾಪಿಂಗ್ ಏನೂ ಇಲ್ಲ, ಸಿಕ್ಕಾಪಟ್ಟೆ ದುಡ್ಡಂತೂ ನಾವು ಖರ್ಚು ಮಾಡ್ತಾ ಇಲ್ಲ. ಯಾಕೆಂದರೆ ಮನೆ ಶಿಫ್ಟಿಂಗ್ ಮಾಡಿದಾಗೂ ನಮಗೆ ಸ್ವಲ್ಪ ದುಡ್ಡು ಖರ್ಚಾಗಿದೆ ಅಂತ ಹೇಳ್ತೀನಿ. ಮತ್ತು ನಮ್ಮ ಇಶಾನಿನ ಕೂಡ ಹಾಸ್ಪಿಟ್ಲಿಗೆಲ್ಲ ತುಂಬ ನಾವು ದುಡ್ಡು ಅದಕ್ಕೂ ಖರ್ಚಾಯಿತು. ಅದೇನು ಮಾಡೋಕ್ಕಾಗಲ್ಲ, ನಾವು ಹಾಸ್ಪಿಟ್ಲ್ ಅಂದಮೇಲೆ ಖರ್ಚು ಮಾಡಲೇಬೇಕಾಗತ್ತೆ. ಸೊ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಏನು ತುಂಬ ಒಂದು ಮಿನಿಮಮ್ ಆಗಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೋ ಅದಕ್ಕೆ ಮಾತ್ರ ನಾನು ದುಡ್ಡು ಖರ್ಚು ಮಾಡ್ತೀನಿ ಅಷ್ಟೇ. ಸುಮ್ಮನೆ ಸುಖ ಸುಮ್ಮನೆ ದುಂದು ವೆಚ್ಚ ಅಂತೂ ಮಾಡೋಕ್ಕೆ ಇಷ್ಟಪಡಲ್ಲ. ಹಬ್ಬನೂ ಅಷ್ಟೇ ಸಿಂಪಲ್ ಮಾಡ್ತೀವಿ, ನಾವೇ ಇಬ್ಬರೇ ಇರೋದಲ್ವ. ಏನೋ ಒಂದು ಪಾಯಸನೋ ಇಲ್ಲ ಹೋಳಿಗೆನೇ ಮಾಡಬೇಕು ಅಂತ ಇಲ್ಲ ನಮ್ಮ ಮನೆಯಲ್ಲಿ. ಹೋಳಿಗೆ ಮಾಡೋದಾದರೆ ಮಾಡ್ಬೋದು, ಇಲ್ಲ ಪಾಯಸನಾದರೂ ಪೊಂಗಲ್ಲು ಹೆಸರುಬೇಳೆ ಪಾಯಸನಾದರೂ ಮಾಡ್ಬೋದು. ಸೊ ಶುಕ್ರವಾರ ರಾತ್ರಿ ಡಿನ್ನರು ದಾಲ್ ಫ್ರೈ ಇದೆ, ರಾಜ್ಮಾ ಇದೆ, ಉಪ್ಪಿನಕಾಯಿ, ಲೆಮನ್ ಪಿಕಲ್ ಇದೆ, ಸೌತೆಕಾಯಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಆಮೇಲೆ ಚಪಾತಿ ಮಾಡಿದ್ದೀನಿ. ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದಾರೆ. ರಾಜ್ಮಾ ಮಸಾಲ ಅಂತೂ ತುಂಬ ತುಂಬ ಸ್ವಾದಿಷ್ಟವಾಗಿತ್ತು. ಮನೆಯಲ್ಲಿ ಮಾಡಿದಾಗ ತುಂಬ ಟೇಸ್ಟಿಯಾಗಿರುತ್ತೆ ರೀ. ಇದು ಶನಿವಾರ ಬೆಳಗ್ಗೆ ಬೆಳಗ್ಗೆ ರುಟೀನ್ ನೋಡಿ ನಂದು ಶನಿವಾರ ದಿವಸ, ಅಂದರೆ ಡೈಲಿ ಇದೇ ರುಟೀನ್ ಇರುತ್ತೆ. ಇವಾಗ ಒನ್ ಮಂತ್ ಅವಳಿಗೆ ಡಾಕ್ಟ್ರ್ ಹೇಳಿದಾರಲ್ವ, ಸಿರಪ್ಗಳ್ನ ಮಿಸ್ ಮಾಡ್ದಲೇ ಕೊಡಲೇಬೇಕು, ಇಲ್ಲಾಂದರೆ ಮತ್ತೆ ಅವಳಿಗೆ ರಿಪೀಟ್ ಹೆಲ್ತ್ ಮತ್ತೆ ರಿವರ್ಸ್ ಆಗುತ್ತೆ, ಹೆಲ್ತ್ ಕೆಟ್ಟೋಗುತ್ತೆ ಅವಳಿಗೆ ಅಂತ ಹೇಳಿದ್ದಾರೆ. ಅದು ಎಂಟು ತಿಂಗಳದು ಮತ್ತು ತುಂಬ ಸೆನ್ಸಿಟಿವ್ ಬ್ರೀಡ್ ಇರೋದ್ರಿಂದ ಅವರು ಏನೇನು ಅವಳಿಗೆ ಟಾನಿಕ್ಕು, ಔಷಧಿಗಳು, ಸಿರಪ್ಪು, ಇಮ್ಯುನಿಟಿ ಒಂದು ಇದಕ್ಕೆಲ್ಲನೂ ಕೊಟ್ಟಿದ್ದಾರೆ. ಅದನ್ನೆಲ್ಲ ಖಂಡಿತವಾಗ್ಲೂ ಕೊಡಲೇಬೇಕು. ಎಲ್ಲ ಮರ್ತೋಗುತ್ತೆ, ಒಂದು ಆರೇಳು ಥರ ಇದೆ. ಅದನ್ನು ನೋಡಿ ನಾನು ಪ್ರಿಸ್ಕ್ರಿಪ್ಷನ್ ನೋಡಿಕೊಂಡು ಎಷ್ಟು ಕೊಡಬೇಕು, ಅದು ಅಷ್ಟೇ ಡೋಸೇಜ್ ಕೊಡಬೇಕು. ಇದೆಲ್ಲ ಚಿಕ್ಕ ಚಿಕ್ಕ ಬ್ರೀಡ್ಗಳು ಅಲ್ವಾ, small breed. One M L ಕೂಡ ಜಾಸ್ತಿ ಆದರೂ ಸುಸ್ತಾಗುತ್ತೆ ಮತ್ತು ಹೈ ಡೋಸೇಜ್ ಆಗುತ್ತೆ. ಅದಕ್ಕೇ ಅವ್ರು ಎಷ್ಟು ಎಮ್ ಎಲ್ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ ಅಷ್ಟೇ ನಾನು ಒಂದು ಈ ಡ್ರಾಪರ್ ಇರುತ್ತಲ್ವ, ಅದರಿಂದನೇ ನಾನು ನೋಡಿಬಿಟ್ಟು ಕೊಡೋದು. ಅವಳು ಓಡೋಗ್ತಾಳೆ, ಕುಡಿಯೋದಿಲ್ಲ, ಹಠ ಮಾಡ್ತಾಳೆ. ಅವಳನ್ನ ನೋಡಿ ಈ ಥರ ಮಗು ಥರ ಹಿಡ್ಕೊಂಡು ಅದಕ್ಕೆ ಡ್ರಾಪರಿಂದ ಕುಡಿಸ್ಬೇಕು. ಏನೂ ಹಂಗೆ ತರಲೆ ಮಾಡಲ್ಲ, ಗಲಾಟೆ ಮಾಡಲ್ಲ, ಹೇಳಿದ ಮಾತು ಕೇಳುತ್ತೆ, ಜಾಣ ಇದೆ, ತುಂಬ ಬುದ್ಧಿ ಅಂದರೆ ತುಂಬ ಬುದ್ಧಿ ಇದೆ. ನನಗೆ ಕೆಲವೊಂದು ಸಾರಿ ಆಶ್ಚರ್ಯ ಆಗುತ್ತೆ. ಸರಿ ಆಯಿತು, ಇವಾಗ ಡಾಕ್ಟ್ರು ಕೊಟ್ಟಿರೋ ಸಿರಪ್ನೆಲ್ಲ ಖಂಡಿತವಾಗ್ಲೂ ಒನ್ ಮಂತ್ ಅಂತೂ ಕೊಡಲೇಬೇಕು, ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಆಮೇಲೆ ಹಾಗೆಯೇ ಹಾಸ್ ಹಾಸ್ಪಿಟ್ಲ್ ಕೂಡ ನಮ್ಗೆ ಅಷ್ಟೇ ದುಡ್ಡು ಖರ್ಚಾಯಿತು ಅನ್ ಅಂತಲೇ ಹೇಳ್ತೀನಿ. ಕೆಲವು ಜನ ಏನು ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ ಅಂದರೆ, ಓ ಕಾಸ್ಟ್ಲಿ ಬ್ರೀಡ್ ತೊಗೊಂಡಿದ್ದಾರೆ, ತುಂಬ ಇವರ ಇವ್ರ ಹತ್ರ ದುಡ್ಡಿದೆ ಅಂತ ಒಂದು ಇದನ್ನು ಮಾಡೋಕ್ಕೆ ನೋಡ್ತಾರೆ. ಏನಂದರೆ ಪ್ರತಿಯೊಂದಕ್ಕೂ ಹತ್ತು ರೂಪಾಯಿಯಿಂದ ನೂರು ರೂಪಾಯಿ ಈ ಥರ ಡಬಲ್ ಮಾಡೋದು, ದುಡ್ಡಿನ ವಿಷಯದಲ್ಲಿ ಮೋಸ ಮಾಡೋದು, ಈ ತುಂಬ ಕೋಪ ಬರುತ್ತೆ ನನಗೆ. ಏನಕ್ಕೆ ಈ ಥರ ಮೋಸ ಮಾಡ್ತಾರೆ ಜನ? ಮೋಸ ಮಾಡಿ ಒಬ್ಬರಿಂದ ಅನ್ಯಾಯ ಮಾಡಿ ಹತ್ತು ರೂಪಾಯಿಗೆ ನೂರು ರೂಪಾಯಿ ನಮ್ಮ ಹತ್ತಿರ ತೊಗೊಂಡ್ರೆ ಅವರು ಉದ್ಧಾರ ಆಗ್ತಾರಾ? ಹಾಂ, ಎಷ್ಟು ಮನುಷ್ಯನಿಗೆ ಜೀರ್ಣ ಆಗುತ್ತೋ ಅಷ್ಟೇ ತಾನೇ ಊಟ ಮಾಡಬೇಕು. ವಿಪರೀತ ತಿಂದರೆ ಏನಾಗುತ್ತೆ? ಏನು ಅದನ್ನ ಅಷ್ಟು ಮೋಸ ಮಾಡಿ ಅವರು ಅದನ್ನು ಇಟ್ಕೊಂಡು ಏನು ಅರಮನೆ ಕಟ್ತಾರಾ? ಅರಮನೆ ಕಟ್ಟೋಕ್ಕಾಗತ್ತಾ? ಯಾರಿಗಂತ ಏನು ಮಾಡ್ತಾರೆ? ಕೋವಿಡ್ ಬಂದು ಇಷ್ಟು ಜನರಿಗೆ ಪಾಠ ಕಲಿಸಿದ್ರು ಇನ್ನೂ ಬುದ್ಧಿ ಬಂದಿಲ್ಲ. ಏಕೆಂದರೆ ನನಗೆ ತುಂಬ ಈ ಮನೆ ಶಿಫ್ಟಿಂಗಲ್ಲಿ ತುಂಬ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ಹೇಳ್ತಾನೆ ಹೇಳ್ತಾ ಇದ್ದೀನಿ. ನಮಗೆ ದುಡ್ಡಿನ ವಿಷಯದಲ್ಲಿ ಯಾರು ಮೋಸ ಅನ್ಯಾಯ ಮಾಡಿದಾರೋ ದೇವರು ಖಂಡಿತ ಅವ್ರಿಗೆ ಪಾಠ ಕಲಿಸೇ ಕಲಿಸ್ತಾರೆ, ಬುದ್ಧಿ ಕಲಿಸೇ ಕಲಿಸ್ತಾರೆ ಅಂತ ಹೇಳ್ತೀನಿ. ನಮಗೂ ಏನು ದುಡ್ಡು ಯಾರೋ ಫ್ರೀಯಾಗಿ ಹಂಗೆ ಸುಮ್ಮನೆ ಗೋಣಿಚೀಲ ತುಂಬ ಕೊಟ್ಟಿಲ್ಲ. ನಾವು ಕಷ್ಟಪಟ್ಟು ನಾವು ದುಡಿತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟೇ. ನಾವು ಯಾರ ಹತ್ರನೂ ಅನ್ಯಾಯವಾಗಿ ದುಡ್ಡು ಇನ್ನೊಬ್ರ ಹತ್ರ ಲೂಟಿ ಅಂತೂ ಮಾಡಿಲ್ಲ ಅಂತ ಹೇಳ್ತೀನಿ. ನಮ್ಮ ತಂದೆ ಆಗಲಿ, ನಮ್ಮ ತಾತ ಆಗಲಿ, ನಾವಾಗಲಿ, ನಮ್ಮ ಯಜಮಾನ್ರಾಗಲಿ ಕಷ್ಟಪಟ್ಟೆ ಎಷ್ಟೋ ಅಷ್ಟೇ, ನಮ್ಗೆ ಎಷ್ಟು ಜೀರ್ಣ ಆಗುತ್ತೋ ಅಷ್ಟೇ ನಾವು ಇದು ಮಾಡೋದು ಅಂತ ಹೇಳ್ತೀನಿ. ಈ ವಿಷಯ ಹೇಳಲೇಬೇಕಾಗಿತ್ತು, ಅದಕ್ಕೆ ಹೇಳಿದೆ. ಇದು ನೋಡಿ ಹಾಗೆ ಕೂತಿರ್ತಾಳೆ. ನಾನು ನೈಟ್ ಇದು ಮಲ್ಕೊಳ್ತಾ ಇದ್ದೀನಿ ಆವಾಗ. ಆಮೇಲೆ ಇದು ಶನಿವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂದ್ಕೊಳ್ತೀನಿ. ಅಲ್ಲ, ಶನಿವಾರ ರಾತ್ರಿ ರಾತ್ರಿ ನಾನು ಉಪ್ಪಿಟ್ಟು ಮಾಡಿದ್ದೆ, ಬಿಸಿ ಬಿಸಿ ಉಪ್ಪಿಟ್ಟು. ಅಡುಗೆ ಮಾಡೋಕ್ಕೆ ಅಂದರೆ ಅಡುಗೆ ಎಲ್ಲ ಮಧ್ಯಾಹ್ನ ಜಾಸ್ತಿನೇ ಆಗಿತ್ತು, ಹೆವಿ ಆಗಿತ್ತು ಊಟ. ಆಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಿಕ್ಕಿತ್ತು ಮಧ್ಯಾಹ್ನದ್ದು, ರಾತ್ರಿಗೆ ಏನು ಅಷ್ಟೊಂದು ಮಿಕ್ಕಿರಲಿಲ್ಲ. ಮತ್ತಿನ್ನು ಅನ್ನ ಸಾರು ಮಾಡಿದ್ರೆ ಮ ಮತ್ತೆ ಮಿಕ್ಕೋಗುತ್ತೆ, ಬೇಡ ಅಂದ್ಬಿಟ್ಟು ಏನು ಮಾಡಿದೆ, ಉಪ್ಪಿಟ್ಟನ್ನೇ ಮಾಡಿದೆ. ಸೊ ಅದೇ ತಿಂತಾ ಇರೋದು. ಚಟ್ನಿ ಪುಡಿ, ಬನ್ಸಿ ರವೆ ಉಪ್ಮಾ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೀಗೆ ಯಾರಿಂದನೂ ಅನ್ಯಾಯವಾಗಿ ದುಡ್ಡನ್ನ ವಸೂಲಿ ಮಾಡಬಾರ್ದು. ಅದೇ ಒಬ್ಬಳು ಹೆಣ್ಮಗಳಿದ್ದಾಳೆ ಅಂದರೆ ಇನ್ನೂ ಒಂಥರ ದುಡ್ಡು ವಸೂಲಿ ಮಾಡ್ತಾರೆ. ನೋಡಿ ಇದು ಮಲ್ಕೊಂಡಿದೆ ಹೇಗೆ, ಹಿಂಗೆ ಇವಳಿಗೆ ನಿದ್ದೆ ಬಂದರೆ, ಊಟ ಆದರೆ, ಸುಸ್ತಾದರೆ ಹಿಂಗೆ ಮಲ್ಕೊಂಡ್ಬಿಡ್ತಾಳೆ. ಕಾಸ್ಟ್ಲಿ ಬ್ರೀಡ್ ಅಂದ್ರೇನು, ನಮ್ಗೆ ಇಷ್ಟಪಟ್ಟು ನಾವು ಕಷ್ಟಪಟ್ಟು ಹೆಂಗೋ ನಾವು ತೊಗೊಂಡಿದ್ದೀವಿ. ಏನಂತ ದೊಡ್ಡ ಕಾಸ್ಟ್ಲಿ ಅಲ್ಲ, ಎಲ್ಲರೂ ತೊಗೊಳ್ಳೋ ಥರನೇ ನಾವು ತೊಗೊಂಡಿದ್ದೀವಿ ಈಶಾನಿನ. ಇದು ಯಾವತ್ತು ಶನಿವಾರ ಬೆಳಗ್ಗೆ, ಇದು ಶನಿವಾರ ಬೆಳಗ್ಗೆ ದಿವಸ ಮೆಹಂದಿ ಹಾಕ್ಕೊಂಡಿದ್ದೀನಿ. ಹೌದು, ಅಮಾವಾಸ್ಯೆ ದಿವಸ ಕರೆಕ್ಟು. ಮೆಹಂದಿ ಹಾಕ್ಕೊಂಡು ಎರಡು ಅವರ್ ಬಿಟ್ಟು ಸ್ನಾನ ಮಾಡಬೇಕು. ಫಸ್ಟ್ ಬೆಳಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ಮೆಹಂದಿ ಇಮ್ಮಿಡಿಯೇಟು ಹಚ್ಕೊಂಡ್ಬಿಟ್ಟೆ. ಯಾಕೆಂದರೆ ಮೊಸರು, ನಿಂಬೆಹಣ್ಣು ಮತ್ತು ಇನ್ನೊಂದು ಇನ್ನೊಂದು ಏನದು ಬೀಟ್ರೂಟ್ ರಸ ಎಲ್ಲ ಹಾಕಿ ಕಲಸಿಟ್ಟಿದ್ದೆ. ಸೊ ಅದನ್ನೇ ನಾನು ಇವಾಗ ಹಚ್ಕೊಂಡಿದ್ದೀನಿ. ಬೆಳಗಿನ ಅಂದರೆ ರುಟೀನ್ ಒಂದು ಇವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ.
ಕ್ಲೀನಿಂಗ್ ಎಲ್ಲ ಫಸ್ಟು ಡೈಲಿ ಬೆಳಗ್ಗೆ ಇದೆ ನನ್ನ ಕೆಲಸ. ಕ್ಲೀನಿಂಗ್ ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು, ಇದ್ರ ಜೊತೆಗೇ ಬೆಳಕಾಗುತ್ತೆ. ಆಮೇಲೆ ಪೂಜೆ ಮಾಡೋದು. ಇವಾಗ ಹಬ್ಬ ಒಂದು ಯುಗಾದಿ ಹಬ್ಬ ಇದೆಲ್ಲ ಇದೆ ಅಲ್ವಾ, ಸೊ ಹಾಗಾಗಿನೇ. ನಿಮ್ಮೆಲ್ಲರಿಗೂ ವಿಶ್ವವಸುನಾಮ ಸಂವತ್ಸರ ಯುಗಾದಿಯ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಹೋಳಿಗೆ ಊಟ, ಹುಗ್ಗಿ ಊಟ ಮತ್ತು ದೇವ್ರ ಪೂಜೆ, ತಳಿರು ತೋರಣ, ಮಾವಿನ ಮತ್ತು ಬೇವಿನ ಸೊಪ್ಪಿನ ಶೃಂಗಾರ, ಮನೆ ಮುಂದೆ ಸುಂದರವಾಗಿರೋ ರಂಗೋಲಿಗಳು, ಮನೆಯಲ್ಲಿ ಗಂಧದ ಕಡ್ಡಿ, ಕರ್ಪೂರ, ತುಪ್ಪದ ಆರತಿ ಮತ್ತು ಧೂಪದ ಒಂದು ಘಮ ಪರಿಮಳ, ಮನೆಯಲ್ಲಿ ದೇವರ ಸ್ತೋತ್ರ, ದೇವರ ನಾಮಗಳು ಮತ್ತು ಬೇವು ಬೆಲ್ಲ, ಮನೆ ದೇವರಿಗೆ ಪೂಜೆ, ದೇವ್ರಿಗೆ ನೈವೇದ್ಯ ತುಂಬ ಸಂತೋಷ ಆನಂದ ಕೊಡುತ್ತೆ ಅಲ್ವಾ? ನನಗಂತೂ ತುಂಬ ತುಂಬ ಇಷ್ಟ. ನೈವೇದ್ಯ ಪೂಜೆ ಎಲ್ಲ ಆದಮೇಲೆ ಹೋಳಿಗೆ, ಹೋಳಿಗೆ ಸಾರು, ಪಲ್ಯ, ಕೋಸಂಬರಿ ತಿನ್ನೋದೇ ಒಂದು ಬ್ರಹ್ಮಾನಂದ ಅಂತ ಹೇಳ್ತೀನಿ. ಅಷ್ಟು ಖುಷಿ ನನಗಂತೂ ಹೋಳಿಗೆ ಊಟ ಅಂದರೆ ತುಂಬ ತುಂಬ ನನಗೆ ಇಷ್ಟ ಅಂತ ಹೇಳ್ತೀನಿ. ನಿಮಗೆಲ್ರಿಗೂ ಯುಗಾದಿ ಹಬ್ಬದಲ್ಲಿ ಯಾವ ಊಟ ಇಷ್ಟ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ನಾನು ಆಲ್ರೆಡಿ ಎಲ್ಲ ಯುಗಾದಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ. ನಾವು ಈ ಮನೆಗೆ ಬರೋಕ್ಕಿಂತ ಮುಂಚೆ, ಅಂದರೆ ಮನೆ ಶಿಫ್ಟಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ಬಾಡಿಗೆ ಮನೆಗಳ್ನ ಸರ್ಚ್ ಮಾಡ್ತಾಯಿದ್ವಿ, ಹುಡುಕ್ತಾ ಇದ್ವಿ. ಅದು ನಿಮಗೆ ಕೂಡ ನಾನು ಹೇಳಿದ್ದೀನಿ. ಅದ್ರ ಜೊತೆಗೆ ನಾವು ಒಂದು ದಿವಸ ಮೈಸೂರಿಗೆ ಹೋಗಿದ್ವಿ. ಅದನ್ನು ನಾನು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಆ ವ್ಲಾಗಲ್ಲಿ ಒಂದು ಇಂಡಿಪೆಂಡೆಂಟ್ ಹೌಸ್, ಟೆರೆಸ್ಸು, ಆಮೇಲೆ ಒಂದು ಗ್ರೌಂಡ್ ಫ್ಲೋರಲ್ಲಿ ಮನೆ ಇರೋದು, ಇಂಡಿಪೆಂಡೆಂಟ್ ಹೌಸು, ಫುಲ್ಲಿ ಫರ್ನಿಶ್ಡು, ಒಂದು two B H K hall, kitchen, modular kitchen ಎಲ್ಲ ಇರೋದು ಒಂದು ಮನೆನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ವ್ಲಾಗಲ್ಲಿ, ಮೈಸೂರದ್ದು ಅದು. ನಾವು ಹೌದು ಮೈಸೂರಿಗೆ ಹೋಗಬೇಕು, ಮೈಸೂರಲ್ಲೇ ಸೆಟ್ಲ್ ಆಗಬೇಕು ಅಂತ ನನಗೆ ತುಂಬ ಇಷ್ಟ ಇತ್ತು. ಅದಾದಮೇಲೆ ಅದು ಅಂದರೆ ಲೊಕೇಶನ್ ಪಾಶ್ ಏರಿಯಾನೇ ಇತ್ತು ಮತ್ತು ಬಜೆಟ್ ಫ್ರೆಂಡ್ಲಿ ಕೂಡ ಇತ್ತು. ಆಮೇಲೆ ಅಲ್ಲಿ ಏಜೆಂಟ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ನಮಗೆ ಒಂದು ಮೂರು ಮನೆಗಳ್ನ, ಮೂರು ನಾಲ್ಕು ಮನೆಗಳ್ನ ತೋರಿಸಿದ್ರು. ತುಂಬ ಒಳ್ಳೆ ಗುಡ್ ಲೊಕೇಶನ್, ತುಂಬ ಫೇಮಸ್ ಅದು ಮೈಸೂರಲ್ಲಿ ಅಂತ ಹೇಳ್ತೀನಿ. ತುಂಬ ಪಾಶ್ ಏರಿಯಾನೇ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಏನಂದರೆ ಮನೆಯೂ ನೋಡಿದ್ವಿ. ಈವನ್ ನಾನು ಜಾಬ್ ಇಂಟರ್ವ್ಯೂ ಕೂಡ ಅಲ್ಲಿ ಒಂದು ಅಟೆಂಡ್ ಮಾಡಿದೆ. ಹೇಗಾಯಿತು ಹೇಗಾಯಿತು ಫಟಾಫಟ್ ಅಂತ ಒಂದೇ ದಿವಸದಲ್ಲಿ ಅದನ್ನು ಅಲ್ಲಿ ಹೋಗ್ಬಿಟ್ಟು ಇಂಟರ್ವ್ಯೂನ ಅಟೆಂಡ್ ಮಾಡಿ ಅವರು ರೆಸ್ಯೂಮೆ ಬೇಕು ಅಂದರೆ ನೀವು ಫಾರ್ವರ್ಡ್ ಮಾಡಿ, ಹಾರ್ಡ್ ಕಾಪಿ ಇಲ್ಲ ಅಂದರೆ ಸಾಫ್ಟ್ ಕಾಪಿನ ನಮ್ಮ ವಾಟ್ಸಪ್ಗೆ ಶೇರ್ ಮಾಡಿ ಅಂತ ಎಲ್ಲನೂ ಅವ್ರು ಕಾರ್ಡ್ ಕೊಟ್ಟು, ನಂಬರ್ ಕೊಟ್ಟು, ವಾಟ್ಸಪ್ಗೆನೂ ಅವರು ಮೆಸೇಜ್ ಎಲ್ಲ ಕಳಿಸಿದ್ರು ಎಚ್ ಆರ್ ಇರೋರು. ಸೊ ಏನೇನೋ ಕೆಲವೊಂದು ಈ ಥರ ಎಲ್ಲ ಆಯಿತು. ಅದಾದಮೇಲೆ ನನಗೆ ತುಂಬ ಇಷ್ಟ ಆಯಿತು ಮೈಸೂರಿಗೆ ಹೋಗಿ ಅಲ್ಲೇ ಸೆಟ್ಲಾಗಬೇಕು, ಅಲ್ಲೇ ಇರಬೇಕು ಅಂತ. ಬಟ್ ಆಮೇಲೆ ಏನಾಯಿತು ಅಂದರೆ ಒಂದು ಎಲ್ಲರನ್ನೂ ಕೇಳಿದ್ವಿ, ಎಲ್ಲರೂ ಅಯ್ಯೋ ಮೈಸೂರು ತುಂಬ ಬೆಸ್ಟ್ ಸಿಟಿ, ತುಂಬ ಒಳ್ಳೆಯ ಸಿಟಿ, ತುಂಬ ಒಂದು ಗುಡ್ ಸಿಟಿ, ತುಂಬ ಖುಷಿ ಪಡೋದು ಅಂತ ಹೇಳಿದ್ರು. ಅಂದರೆ ನನಗೂ ಇಷ್ಟ ಆಯಿತು. ಮೈಸೂರಿಗೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಟೂರಿಸಮ್ ಪ್ಲೇಸ್ ಕೂಡ ಇದೆ, ಮತ್ತು ಒಂದು ಪ್ಯಾಲೇಸು, ಒಂದು ರಾಯಲ್ ಸಿಟಿ ಅಂತ ಹೇಳ್ಬೋದು. ತುಂಬ ಒಂದು ಸಾಂಸ್ಕೃತಿಕ ನಗರಿ ಅಂತ ಹೇಳ್ತೀನಿ. ಸೊ ಹಾಗಾಗಿ ಅದೆಲ್ಲ ಆದಮೇಲೆ ಹೀಗೆ ಇದೇ ಥರ ಅಲ್ಲಿ ಕೇಳಿ ಆಮೇಲೆ ಕೆಲವೊಂದು ನಾವು ಆಸ್ಟ್ರಾಲಜರ್ನು ಕೇಳಿದಾಗ ಹೋಗ್ಬೋದು, ಇರ್ಬೋದು ಅಂತಲೂ ಹೇಳಿದ್ರು. ಆ ಆ ಥರನೂ ಹೇಳಿಲ್ಲ, ಹೋಗಲೇಬಾರ್ದು, ಆಗೋದೇ ಇಲ್ಲ, ಬೇಡವೇ ಬೇಡ ಅಂತಲೂ ಹೇಳಿಲ್ಲ, ಆಗುತ್ತೆ ಅಂತಲೂ ಕೇ ಹೇಳಿದ್ರು. ಕೆಲವೊಂದು ಒಳ್ಳೆಯ ಗುಡ್ ನ್ಯೂಸ್ನ ಕೂಡ ಹೇಳಿದ್ರು. ತುಂಬ ಖುಷಿ ಆಯ್ತು ನನ್ಗೆ ಕೇಳಿಬಿಟ್ಟು. ಆಮೇಲೆ ನಾನು ಆಮೇಲೆ ಅಂದ್ಕೊಂಡೆ, ಇವಾಗ ಸದ್ಯಕ್ಕಂತೂ ಬೇಡ, ಬೆಂಗಳೂರಲ್ಲಿಯೇ ನೋಡೋಣ ಅಂದ್ಬಿಟ್ಟು. ಆಮೇಲೆ ನಮ್ಮ ಮನೆಯವ್ರದ್ದು ಬೆಂಗಳೂರಲ್ಲೇ ಜಾಬ್ ಕೆಲಸ ಇತ್ತಲ್ವ, ಹಾಗಾಗಿನೇ ಸರಿ ಬೇಡ ಬೆಂಗಳೂರಲ್ಲೇ ಇರೋಣ ಅಂದ್ಬಿಟ್ಟು ಮತ್ತೆ ಇಲ್ಲಿ ಮನೆಗಳ್ನ ನೋಡಿದಾಗ ಆಮೇಲೆ ನಮಗೆ ಲಾಸ್ಟಲ್ಲಿ ಒಂದು ಈ ಮನೆ ಸಿಕ್ತು ಅಂತ ಹೇಳ್ತೀನಿ. ಅದಾದ ನಂತರ ಅಲ್ಲಿ ನಾವು ಹೋದಾಗ ಚಾಮುಂಡೇಶ್ವರಿ ದರ್ಶನ ಮಾಡಿ ಮತ್ತು ಒಂದು ಮೂರು ನಾಲ್ಕು ಮನೆನ ನಾವು ನೋಡಿಕೊಂಡು, ವಿಸಿಟ್ ಮಾಡಿಕೊಂಡು, ಎನ್ಕ್ವೈರಿ ಮಾಡಿಕೊಂಡು ಮನೆದು, ಆಮೇಲೆ ಇಂಟರ್ವ್ಯೂ ಕೂಡ ಒಂದು ಅಟೆಂಡ್ ಮಾಡಿಕೊಂಡು, ಮೈಸೂರೆಲ್ಲ ಸುತ್ತಾಡಿಕೊಂಡು, ಒನ್ ಡೇನಲ್ಲಿ ಇದನ್ನೆಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ಬೆಂಗಳೂರಿಗೆ ರಿಟರ್ನ್ ಆದ್ವಿ ಅಂತ ಹೇಳ್ತೀನಿ. ನಮ್ಮ ಮನೆಯವ್ರದ್ದು ಒಂದು ಬಿಸ್ನೆಸ್ಸು ಜಾಬ್ ಇಲ್ಲಿರೋದ್ರಿಂದ ಮಾತ್ರ ನಾನು ನಿರ್ಧಾರನ ಮೈಸೂರಿಗೆ ಹೋಗೋದು ಕೈ ಬಿಡಬೇಕಾಯ್ತು. ಬಟ್ ಅಲ್ಲಿ ಹೋಗಿ ಸೆಟ್ಲಾಗೋಕ್ಕೆ ನನಗೆ ತುಂಬ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ. ಬೆಂಗಳೂರು ಮೈಸೂರು ಅಂದರೆ ತುಂಬ ಒಳ್ಳೆಯ ಒಂದು ಸಿಟಿ ಅಂತ ಹೇಳ್ತೀನಿ. ಅಂದರೆ ಮೈಸೂರಲ್ಲಿ ಒಂದು ಬೇರೆ ಥರನೇ ನೇಚರ್ ಅಂತ ಹೇಳ್ತೀನಿ. ಜನ, ಸಾಂಸ್ಕೃತಿಕ ನಗರಿ, ಮತ್ತು ಒಂದು ಟೂರಿಸಮ್ ಪ್ಲೇಸು, ಪ್ಯಾಲೇಸು, ಚಾಮುಂಡಿ ದೇವಿ ಅಮ್ಮನವರ ಒಂದು ಬೆಟ್ಟ, ಇದೆಲ್ಲನೂ. ಇದು ಸಿಲಿಕಾನ್ ಸಿಟಿ, ಇದು ಒಂಥರ ಕರ್ಮಭೂಮಿ. ಇಲ್ಲಿ ದುಡಿಯೋದು, ಜಾಬ್ ಮಾಡೋದು, ಪ್ರತಿಯೊಬ್ಬರೂ ದುಡಿಲೇಬೇಕು. ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಜನನೂ ದುಡಿಲೇಬೇಕು. ಹೀಗೆ ಇಲ್ಲಿ ಬೆಂಗಳೂರು ಒಂಥರ ಫಾಸ್ಟ್ ಲೈಫ್, ಬ್ಯುಸಿ ಲೈಫ್ ಅಂತ ಹೇಳ್ತೀನಿ. ಅದೇ ನಾನು ನಿಮಗೆ ಇವತ್ತು ನಿಮ್ಮ ಹತ್ರ ಈ ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೇ ಮೈಸೂರಂದರೆ ನನಗೆ ತುಂಬ ಇಷ್ಟ ಆಯಿತು ರೀ. ಮನೆ ಅಂತೂ ತುಂಬ ಇಷ್ಟ ಆಗಿತ್ತು. ಹೇಗಂದರೆ ಎರಡು ದೋಣಿನಲ್ಲಿ ಕಾಲಿಟ್ಟ ಹಾಗಾಯಿತು ಒಂಥರ ನನಗೆ. ಬೆಂಗಳೂರು ಇಷ್ಟ ಇದೆ, ಬೆಂಗಳೂರಲ್ಲಿ ಈ ಮನೆಯೂ ಇಷ್ಟ ಆಯಿತು. ಈ ಮನೆ ಆಮೇಲೆ ನೋಡಿದ್ವಿ ನಾವು, ಮೈಸೂರ್ದು ಒಂದು ಡ್ರಾಪ್ ಆದಮೇಲೆ ಬೇಡ ಅಂತ. ಬಟ್ ಅಲ್ಲಿ ಹೋಗಬೇಕು ಅಂತ ತುಂಬ ಇಷ್ಟ ಆಯಿತು. ಸೊ ಈ ಥರ ಎಲ್ಲ ಆಯಿತು. ನೀವು ನೋಡೋಣ ಮುಂದೆ ಲೈಫು ಯಾವ ಥರ ಇರುತ್ತೆ ಅಂತ. ಶನಿವಾರ ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡು, ಮೆಹಂದಿ ಹಾಕಿದ್ನಲ್ಲ, ತಲೆ ಸ್ನಾನ ಮಾಡಿಕೊಂಡು ಇವತ್ತೇ ನಾನು ದೇವ್ರ ಮನೆ ಅಂದರೆ ಕ್ಲೀನ್ ಮಾಡಿ, ದೇವ್ರ ವಿಗ್ರಹ ಮತ್ತು ಫೋಟೋ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಜೋಡಿಸಿಟ್ಬಿಟ್ಟೆ. ಅಂದರೆ ಭಾನುವಾರ ದಿವಸ ನನಗೆ ಹೂವು ಮತ್ತು ಹಾಗೆ ಪೂಜೆ ಮಾಡ್ಬೋದು, ಬೇಗ ಆಗುತ್ತೆ ಅಂದ್ಬಿಟ್ಟು. ಮತ್ತು ಮನೆಗೆ ಬಂದ ದಿವಸನೇ ನಾವು ದೇವರ ಅಂದರೆ ಕ್ಲೀನ್ ಮಾಡಿದ್ದು, ದೇವ್ರನ್ನೆಲ್ಲ ತೊಳೆದಿಟ್ಟಿದ್ದು ವಿಗ್ರಹಗಳ್ನ ಈ ಮನೆಗೆ ಬಂದಾಗ. ಮತ್ತು ಇವತ್ತು ನಾನು ಶನಿವಾರ ದಿವಸ ದೇವ್ರನ್ನೆಲ್ಲ ತೊಳೆದು ಜೋಡಿಸಿಟ್ಟೆ ಅಂತ ಹೇಳ್ತೀನಿ. ಸೊ ಹಣೆ ಮೇಲೆ ಯಾವಾಗಲೂ ನಾನು ಶ್ರೀಗಂಧನೇ ಇಟ್ಕೊಳ್ಳೋದು ಅಂತ ಹೇಳ್ತೀನಿ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಆಗುತ್ತೆ ಒನ್ ಅವರ್ ಅಂತೂ ಖಂಡಿತ ಆಗುತ್ತೆ. ಅದಾದಮೇಲೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು. ದಿನಾ ನೋಡಿ ನನ್ನ ರುಟೀನ್ ಈ ಥರ ಇರುತ್ತೆ ಅಂತ ಹೇಳ್ತೀನಿ.
ಜಾಬು ಟೈಲರಿಂಗ್ ಕ್ಲಾಸ್ ಬಗ್ಗೆ ನೆಕ್ಸ್ಟ್ ನಾನು ಯಾವಾಗಲಾದರೂ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಅಂತೂ ಸ್ವಲ್ಪ ಮನೇಲೇ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜಾಸ್ತಿ ಲೈಕ್ಗಳನ್ನ ಕೊಡಿ ಅಂತ ಕೂಡ ಈ ಮೂಲಕ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಇಬ್ಬರು ಮಕ್ಕಳಿಗೂ, ಸಂಜು ಸುಷ್ಮಾಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿಡಲಿ, ಸುಖವಾಗಿಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನೊಬ್ಬಳೇ ಅಲ್ಲ, ಪ್ರತಿ ತಾಯಂದಿರು ಅವ್ರ ಮಕ್ಕಳಿಗೋಸ್ಕರನೇ ದೇವ್ರ ಹತ್ರ ಪ್ರಾರ್ಥನೆ ಮಾಡೋದು. ಪ್ರತಿ ತಾಯಂದಿರು ಅವ್ರ ಮಕ್ಕಳಿಗೋಸ್ಕರನೇ ಜೀವನದಲ್ಲಿ ತಾಳ್ಮೆಯಿಂದ ಎಲ್ಲನೂ ಸಹಿಸ್ಕೊಂಡು ಜೀವನ ಮಾಡೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರೀಸೆಂಟಾಗಿ ನಾನು ಎಷ್ಟೋ ಕನ್ನಡ ವ್ಲಾಗ್ಗಳ್ನ ವಾಚ್ ಮಾಡಿದಾಗ ತುಂಬ ಜನ ಅವ್ರ ಪ್ರೀತಿ ಪಾತ್ರರನ್ನ, ಅಂದ್ರೆ ಅವರ ಜೀವನ ಸಂಗಾತಿ ಆಯಿತು, ಅವರ ತಾಯಿ ಆಯಿತು, ಇಲ್ಲ ಕೆಲವೊಬ್ಬರು ಅವರು ಹೊಟ್ಟೆನಲ್ಲಿ ಬೆಳೀತಾ ಇರೋ ಭ್ರೂಣವನ್ನು ಕೂಡ ಕಳೆದುಕೊಂಡಿದ್ದಾರೆ, ದುಃಖದಲ್ಲಿದ್ದಾರೆ, ನೋವಲ್ಲಿದ್ದಾರೆ, ಅಳ್ತಿದ್ದಾರೆ. ಸೊ ನಾನು ಎಲ್ಲಿ ದುಃಖದಲ್ಲಿರೋರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ನೋವು ದುಃಖ ಆದಾಗ ಖಂಡಿತವಾಗ್ಲೂ ಆ ಆಳನ, ಆ ದುಃಖದ ಆಳನ ಯಾರೂ ಹಂಚ್ಕೊಳ್ಳೋಕ್ಕಾಗಲ್ಲ, ಅರ್ಥನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಕಣ್ ಯಾರು ಆ ಪರಿಸ್ಥಿತಿನ ದಾಟಿ ಬಂದಿರ್ತಾರೋ, ಆ ಸಿಚುವೇಶನ್ನ ದಾಟಿ ಬಂದಿರ್ತಾರೋ ಅವ್ರಿಗೆ ಖಂಡಿತ ಅರ್ಥ ಆಗುತ್ತೆ. ಧೈರ್ಯವಾಗಿರಿ, ಮುಂದೆ ಜೀವನ ಅಂದರೆ ಹೇಗೆ ನಡೆಸ್ಕೊಂಡು ಹೋಗಬೇಕು ಮಕ್ಕಳಿಗೋಸ್ಕರ, ನಿಮ್ಮನ್ನು ನಂಬಿದವ್ರಿಗೋಸ್ಕರ ಅಂತ ನಾನು ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬರು ಮುಂದೆ ಹೋದ್ಮೇಲೆ ಮತ್ತೆ ಹಿಂದೆ ಹೋಗೋದು ಇದ್ದೇ ಇರುತ್ತೆ. ಇದು ಜೀವನ ಅನ್ನೋದು ನಿರಂತರ ಪ್ರಯಾಣ. ನಾವು ನಾವು ಹುಟ್ಟುತ್ತಾನೂ ಜೊತೆಯಾಗಿ ಬರಲ್ಲ, ಮತ್ತು ಹೋಗಬೇಕಾದ್ರೂ ಜೊತೆಯಾಗಿ ಹೋಗಲ್ಲ. ಸ್ವಲ್ಪ ದಿವಸ ಇದ್ದಾಗ ಒಂದು ಜೊತೆಯಾಗಿರ್ತೀವಿ. ತಾಯಿ ಅವ್ರ ಕರ್ತವ್ಯಗಳ್ನ ನಮಗೆ ಮಾಡಿರ್ತಾರೆ. ಅವ್ರ ಪ್ರೀತಿ, ಮಮತೆ, ಕರುಣೆ, ವಾತ್ಸಲ್ಯ ನೋಡಿ ಕೊಟ್ಟು ತೋರಿಸಿ ತ್ಯಾಗ ಮಾಡಿ ಎಷ್ಟೋ ಜೀವನದಲ್ಲಿ ಅವರು ಪಾಪ ತ್ಯಾಗ ಮಾಡಿರ್ತಾರೆ. ಸೊ ಅವ್ರಿಗೆ ನಾವು ನೆನೆಸ್ಕೊಳ್ಬೇಕು, ಪೂಜೆ ಮಾಡಬೇಕು. ಸ್ವಲ್ಪ ನೋವಾಗುತ್ತೆ, ನೋವಾದಾಗ ಅಳಬೇಕು, ಮತ್ತೆ ಕಣ್ಣು ಒರೆಸ್ಕೊಂಡು ಮತ್ತೆ ಎದ್ದು ನಿಂತ್ಕೊಂಡು ನಮ್ಮ ದಿನನಿತ್ಯದ ಕರ್ಮಗಳನ್ನು, ನಮ್ಮ ಕೆಲಸಗಳ್ನ ನಾವು ಧೈರ್ಯವಾಗಿ ಮುಂದುವರ್ಸ್ಕೊಂಡು ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ. ಪ್ರತಿಯೊಬ್ಬ ಅದೇನೋ ಹೇಳ್ತಾರಲ್ಲ, ಗೌತಮ್ ಬುದ್ಧ ಹೇಳ್ತಾರಂತೆ, ಸಾವಿಲ್ಲದ ಮನೆಯ ಸಾಸಿವೆ ತಗೊಂಡು ಬಾ ಅಂತ. ಹಾಗೆಯೇ ಯಾರ ಮನೆಯಲ್ಲೂ ದುಃಖ ಇಲ್ದಿರೋ ಮನೆ ಇಲ್ಲ ಅಂತ, ದುಃಖ ಶೋಕ ಇಲ್ದಿರೋ ಮನೆಯೇ ಇಲ್ಲ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಏನಂದರೆ, ನಾವು ನಮ್ಮ ಜೀವನ ಸಂಗಾತಿ, ನಮ್ಮ ಕುಟುಂಬ, ನಮ್ಮ ಮಕ್ಕಳ ಜೊತೆ ಖುಷಿಯಾಗಿರೋದನ್ನು ನಾವು ಯಾರ ಜೊತೆನೂ ಜಾಸ್ತಿ ಶೇರ್ ಮಾಡಬಾರ್ದು, ಸೋಷಿಯಲ್ ಮೀಡ್ಯಾನಲ್ಲಿ ಜಾಸ್ತಿ ಶೇರ್ ಮಾಡಬಾರ್ದು. ಯಾಕೆ ಅಂದರೆ ಈಗ ತುಂಬ ಕಾಲ ಸೂಕ್ಷ್ಮವಾಗಿದೆ, ಕಣ್ಣು ದೃಷ್ಟಿಗಳಾಗುತ್ತೆ, ಅದರಿಂದ ಏಟುಗಳು ಬೀಳುತ್ತೆ ಅಂತ ಹೇಳ್ತಾ thank you.